ಏಯ್ ರಾಜು, ಡೈರೆಕ್ಟ್ ನೋಡ್ರಿ.
ಸೂಪರ್.
ಆ ಪಾಪ ಮೀಡಿಯಾದವ ಕೇಳತ್ತಿದ್ದ, ಅವ್ರು ಕೊಡ್ಬೋದೇನು ನೋಡ್ರಿ ಅವ್ರಿಗೆ.
ಕಳಿಸ್ಕೊಡೋಣ.
ಹಾಂ, ಅವ್ರ ನಂಬರ್ ಐತಿ ನಿಮ್ಮ ಕಡೆ?
ಆಯ್ತಾಯ್ತು.
ಇದ್ರ ಇವ್ರದ್ರಲ್ಲಿ ಕ್ಲಿಯರ್ ಬರ್ತದೆ.
ನೋಡಿದ್ರಲ್ಲ, ಸ್ವಲ್ಪ ಇನ್ನೂ ಬೇಗ.
ಅದ.
ನೈಟ್ ಸೆಟ್ಟಿಂಗ್ ಹೋಗಿದ್ರೇನ್ರಿ ನೀವು ನೈಟ್ ಮೋಡ್?
ಇಲ್ರಿ, ಇದ್ರೊಳಗೆ ಒಂದು ಬ್ರೈಟ್ನೆಸ್ ಅಡ್ಜಸ್ಟ್ಮೆಂಟ್ ಬರ್ತೈತೆ ರೀ. ಇಲ್ಲಿ ಐತೆ ನೋಡ್ರಿ, ಇದನ್ನ ಕಡಿಮೆ ಮಾಡ್ಬೇಕು ರೀ.
ನಾ ಸ್ಕ್ರೀನ್ ಬ್ರೈಟ್ ಇಟ್ಬಿಟ್ಟಿದ್ದೀನಿ.
ಇಲ್ಲ ಇಲ್ಲ, ನೋಡ್ಬಾರ್ದು.
ನೋಡ, ಅಲ್ಲಿ ತೆಗ್ದಿದ್ದಾರೆ ವಿಡಿಯೋ.
ಇದನ್ನ ಹಾಕೊಂಡು ನೋಡ್ಬಾರ್ದು. ಮುಗೀತಾ? ಬರಿಗಣ್ಣಿಂದನೂ ನೋಡ್ಬೋದು ಸ್ವಲ್ಪ ನೀವು ಸದ್ಯಕ್ಕೆ. ನೋಡ್ರಿ, ಇಲ್ಲಿ ಮೇಲ್ಗಡೆ ಪಾರ್ಟ್ ಕರೆಕ್ಟಾಗಿರುತ್ತೆ.
ಈಗ ಮಾಡಿದ್ರೆ ಇನ್ನೂ ಕ್ಲಿಯರ್ ಬರ್ತದೆ.
ಭಾಳ ಹೊತ್ತು ನೋಡ್ಬೇಡ್ರಿ, ಸ್ವಲ್ಪ ಅಷ್ಟೇ.
ಇದು ನೋಡ್ರಿ.
ಎಸ್, ಇವಾಗ ಫುಲ್ ಬ್ರೈಟ್ ಡಾರ್ಕ್ ಇಟ್ಟರೆ ಬರುತ್ತೆ.
ಏ, ಭಾರಿ ಬಂತಲ್ರಿ.
ಬೆಳಗಾವಿಯ ಸೂರ್ಯಗ್ರಹಣ. ಸಮಯ ಎಷ್ಟಾಗೈತ್ರಿ ಈಗ?
ಏ ಮಸ್ತ್.
ಸಮಯ?
ಈಗ 5:50.
5:50 ಅಂದ್ರೆ ಆಲ್ಮೋಸ್ಟ್ ಪೀಕ್ ಮ್ಯಾಕ್ಸಿಮಮ್ ಇದೆ.
ಮ್ಯಾಕ್ಸಿಮಮ್ ಇದೆ. 2 ಮಿನಿಟ್ಸ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಆಗ್ಯದ. ಹಾಂ, ಭಾರಿ ಬಂದ.
ಇದು ನೀನೇನು ಮಾಡ್ತಿದ್ದೆ? ಬ್ರೈಟ್ನೆಸ್ ಝೂಮ್ ಮಾಡಿ ಹಂಗೆ.